ಇಖ್ರಾ ಹುರ್ಮೈನ್ ಮತ್ತು ಸೈಯದ್ ಅಫ್ನಾನ್ ಇಬ್ಬರು ಮಕ್ಕಳು ಗೌರಿಪೇಟೆ ನಿವಾಸಿಯಾದ ಪರ್ವೀಜ್ ಹಾಗೂ ವಸೀಂ ರವರ ಮಕ್ಕಳಾಗಿದ್ದು, ಇಬ್ಬರು ರವಿ ಇಂಟರ್ನ್ಯಾಷನಲ್ ಸ್ಕೂಲ್ ಶಾಲೆಯಲ್ಲಿ 1ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಇಖ್ರಾ ಹುರ್ಮೈನ್ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕಗಳು ಪಡೆದು ತೇರ್ಗಡೆಯಾಗಿರುತ್ತಾಳೆ. ಶೇಕಡ 100ರಷ್ಟು ಅಂಕಗಳನ್ನು ಪಡೆದಿದ್ದು ಬೇರೆ ಮಕ್ಕಳಿಗೆ ಮಾದರಿಯಾಗಿದ್ದಾಳೆ ಹಾಗೂ ಸೈಯದ್ ಅಫ್ನಾನ್ ಸಹ ಹೆಚ್ಚು ಅಂಕಗಳು ಪಡೆದಿರುತ್ತಾನೆ. ಇವರು ಒಂದೇ ಮನೆಯ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳಾಗಿದ್ದು ಮಾದರಿಯಾಗಿದ್ದಾರೆ. ಇವರ ತಂದೆ ತಾಯಿ ಮತ್ತು ಕುಟುಂಬದವರು ರವಿ ಶಾಲೆಯ ಮುಖ್ಯ ಶಿಕ್ಷಕಿ, ಸಹ ಶಿಕ್ಷಕರು ಹಾಗೂ ಶಾಲೆಯ ಸಿಬ್ಬಂದಿರವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿರುತ್ತಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆ ಮಾತಿಗೆ ಈ ಮಕ್ಕಳು ಸಾಕ್ಷಿಯಾಗಿರುತ್ತಾರೆ.
I am studying in first standard. I am school name is Ravi International School. My name is Syed Afnan. I am studying in first standard. My school name is Ravi International School.